ನಮಸ್ಕಾರ ವೀಕ್ಷಕರೇ, bhagyalakshmi daravahiಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳಿಸ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಆದಿ, ಕಿಶನ್ ಹಾಗೂ ಪೂಜಾ ಟ್ರುತ್ ಆರ್ ಡೇರ್ ಆಟವನ್ನು ಆಟ ಆಡ್ತಾ ಇರ್ತಾರೆ. ಹಾಗೆ ಪ್ರತಿಯೊಬ್ಬರಿಗೂ ಒಂದೊಂದು ಸಾರಿ ಬಂದಾಗ ಆದಿಗೂ ಕೂಡ ಟರ್ನ್ ಬರುತ್ತೆ. ಆ ಭಾವ ನಿಮಗೆ ಟ್ರುತ್ ಓಕೆನಾ ಡೇರ್ ಓಕೆನಾ ಅಂತ ಕೇಳಿದಾಗ ನನಗೆ ಡೇರ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ಟ್ರುತ್ ಓಕೆ ಅಂತ ಆದಿ ಹೇಳ್ತಾನೆ. ಅಂದಾಗೆ ನಾನು ನಿಮಗೆ ಕ್ವಶನ್ ಕೇಳ್ತೀನಿ ಅಂತ ಪೂಜಾ ಕೇಳ್ತಾಳೆ. ಭಾವ, ನೀವು ಯಾರನ್ನೋ ಪ್ರೀತಿಸ್ತಾ ಇದ್ದೀರಾ ಅಂತ ಗೊತ್ತು, ಅವ್ರ ಹೆಸರೇನು ಅಂತ ಕ್ವಶನ್ ಕೇಳ್ತಾಳೆ. ಅಯ್ಯೋ ದೇವ್ರೇ, ಇದೇನಪ್ಪ ಆಯಿತು ಅಂತ ಆದಿ ಹೇಳ್ತಾನೆ. ದೇವ್ರೇ ಸಿಕ್ಕಾಕೊಂಡ್ಬಿಟ್ನಲ್ಲ ಅಂತ ಆದಿ ಆಲೋಚನೆ ಮಾಡ್ತಾನೆ. ಆಲೋಚನೆ ಮಾಡ್ತಾ ಇರಬೇಕಾದ್ರೆ ಇವ್ರ ಕೈಯಲ್ಲಿ ಹೇಗಾದರೂ ಮಾಡಿ ತಪ್ಪಿಸ್ಕೋಬೇಕು ಅಂತ ಅನ್ಕೋತಾ ಇರಬೇಕಾದ್ರೆ ತನ್ವಿ ಫೋನ್ ಬರುತ್ತೆ. ಅಷ್ಟೊತ್ತಿನಲ್ಲಿ ತನ್ವಿ ಈ ರೀತಿ ಫೋನ್ ಮಾಡೋದಿಲ್ಲ, ಏನೋ ಎಮರ್ಜೆನ್ಸಿ ಇರಬೇಕು ಅಂತ ಆದಿ ಫೋನ್ ಹಿಡ್ಕೊಂಡು ಹೊರಗಡೆ ಹೋಗ್ತಾನೆ. ಆದಿ ತನ್ವಿ ಹತ್ರ ಕೇಳ್ತಾನೆ, ಏನಾಯಿತು ತನ್ವಿ, ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾರೆ. ನಿಮ್ಮ ಹತ್ರ ಪರ್ಸ್ನಲ್ ಆಗಿ ಸ್ವಲ್ಪ ಮಾತಾಡಬೇಕು ಅಂತ ತನ್ವಿ ಹೇಳ್ತಾಳೆ. ಆಗ ಆದಿ ಆಲೋಚನೆ ಮಾಡ್ತಾನೆ, ಭಾಗ್ಯನಿಗೆ ನಾನು ಪ್ರಪೋಸ್ ಮಾಡಿರೋ ವಿಚಾರ ಇವಳಿಗೇನಾದರೂ ಗೊತ್ತಾಯ್ತಾ ಅಂತ ಆಲೋಚನೆ ಮಾಡ್ತಾನೆ. ಅಷ್ಟರಲ್ಲಿ ತನ್ವಿ ಅಂಕಲ್ ಅಂತ ಕರೀತಾಳೆ. ಹಾ ಹೇಳು ಪುಟ್ಟ ಅಂತ ಆದಿ ಹೇಳ್ತಾನೆ. ಆಗ ತನ್ವಿ ಹೇಳ್ತಾಳೆ, ನಾಳೆ ನಿಮ್ಮ ಜೊತೆ ಎಲ್ಲದೂ ಹೇಳ್ತೀನಿ ಅಂತ ತನ್ವಿ ಹೇಳ್ತಾಳೆ. ಸರಿ ಆಯಿತು ಅಂತ ಇಬ್ಬರು ಫೋನ್ ಕಟ್ ಮಾಡ್ತಾರೆ. ಇಲ್ಲಿ ತನ್ವಿ ಸುನಂದ ಅವ್ರ ಹತ್ರ ಹೇಳ್ತಾರೆ, ನಾನು ಅಂಕಲ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ನೀವು ನನ್ನ ಜೊತೆ ಬನ್ನಿ ಅಂತ ಹೇಳ್ತಾಳೆ. ಆಗ ಸುನಂದ ಹೇಳ್ತಾಳೆ, ನಾನು ಬರೋದಿಲ್ಲ, ಅದು ಸರಿಯಾಗೋದಿಲ್ಲ, ನೀನೇ ಮಾತಾಡು ಅಂತ ತನ್ವಿಗೆ ಹೇಳ್ತಾರೆ. ಒಂದು ವೇಳೆ ನಾನು ಬಂದರೂ ಕೂಡ ವಿಷಯ ಕಾಮತ್ ಅವ್ರಿಗೆ ಗೊತ್ತಾಗಿ ಅದು ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಸುನಂದ ಅವ್ರು ಹೇಳ್ತಾರೆ. ಅಷ್ಟರಲ್ಲೇ ಕುಸುಮ ಅವ್ರು ಎಂಟ್ರಿ ಕೊಡ್ತಾರೆ. ಯಾವ ವಿಷಯ, ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಸುನಂದ ಅವರು ತನ್ವಿಗೆ ಸನ್ನೆ ಮಾಡಿ ಹೇಳ್ತಾರೆ, ವಿಷಯವನ್ನು ಹೇಳಬೇಡ ಅಂತ ಹೇಳ್ತಾರೆ. ಇಲ್ಲಿ ಮನೆಯಲ್ಲಿ ಆದಿ ಅನ್ಕೋತಾ ಇರ್ತಾನೆ, ಫೋನ್ ಕಟ್ಟಾದ್ಮೇಲೆ ಇವರಿಬ್ರು ರೂಮಿಂದ ಹೊರಗಡೆ ಹೋದ್ರೆ ಸಾಕು ಅಂತ ಆಲೋಚನೆ ಮಾಡಿಕೊಂಡು ಹಗೂರ ರೂಮಿಗೆ ಹೋಗ್ತಾ ಇರ್ತಾನೆ. ಆಗ ಇಣುಕಿ ನೋಡ್ತಾನೆ, ಅವರಿಬ್ರು ಅಲ್ಲೇ ಇರ್ತಾರೆ. ಅಣ್ಣ ಬಾ ನೀನು, ನೀವು ಹುಡುಗಿ ಹೆಸರು ಹೇಳಿ ಬಾವಾ ಅಂತ ಪೂಜಾ ಕರೀತಾಳೆ. ಆಗ ಆದಿ ಬಂದು ಕೂತ್ಕೊಂಡು ಹೇಳ್ತಾನೆ, ಈಗ ಟ್ರುತ್ ಹೇಳಿಲ್ಲ ಅಂದರೆ ಏನು ಪನಿಷ್ಮೆಂಟು ಅಂತ ಕೇಳ್ತಾಳೆ. ಆಗ ಪೂಜಾ ಹಾಗಲಕಾಯಿ ಜ್ಯೂಸ್ ತಗೊಬಂದು ಹೇಳ್ತಾರೆ, ಇದನ್ನು ಕುಡಿಬೇಕು ಅಂತ ಹೇಳ್ತಾನೆ. ಹಾಂ ಸರಿ, ನಾ ಇದನ್ನೇ ಕುಡಿತೀನಿ ಅಂತ ಹೇಳಿ ಆದಿ ಆ ಹಾಗಲಕಾಯಿ ಜ್ಯೂಸನ್ನು ಕುಡಿತಾನೆ. ಆದಿ ಒದ್ದಾಡ್ತಾ ಹಾಗಲಕಾಯಿ ಜ್ಯೂಸ್ ಕುಡ್ದಾದ್ಮೇಲೆ ಹೇಳ್ತಾನೆ, ನಾನು ಪನಿಷ್ಮೆಂಟನ್ನು ಪೂರೈಸಿ ಆಯಿತು, ಇನ್ಮೇಲೆ ಸತ್ಯ ಹೇಳಬೇಕಂತಿಲ್ಲ, ನಾನೇನು ಬರ್ತೀನಿ ಅಂತ ಹೇಳಿ ಆದಿ ಅಲ್ಲಿಂದ ಎದ್ದು ಹೋಗ್ತಾನೆ. ಅಣ ಅಣ ಅಂತ ಕಿಶನ್ ಕರೆದ್ರೂ ಕೂಡ ಕೇಳಿಸ್ಕೊಳ್ಳೋದಿಲ್ಲ. ಇಲ್ಲಿ ಕುಸುಮ ಅವರು ಬೀರುಗಳಿಂದ ಸೀರೆಗಳನ್ನು ಬೆಡ್ ಮೇಲೆ ತಂದು ಹಾಕ್ತಾ ಇರ್ತಾರೆ. ಅದೇ ಸಮಯಕ್ಕೆ ಭಾಗ್ಯ ಬಂದು ಕೇಳ್ತಾಳೆ, ಏನಂತೆ, ಏನಾದರೂ ಫಂಕ್ಷನ್ ಇದೆಯಾ ಅಂತ ಕೇಳ್ತಾರೆ. ನಿನಗೆ 60ಕ್ಕೆ ಅರಳು ಮರಳು ಆಗಬೇಕಿತ್ತು, ನಿನಗೆ ಈ ವಯಸ್ಸಿನಲ್ಲೇ ಅರಳು ಮರಳು ಆಗಿದೆಯಾ ಅಂತ ಭಾಗ್ಯನಿಗೆ ಹೊಡೆಯೋದಕ್ಕಂತ ಹೋಗ್ತಾರೆ. ಆಗ ನಮ್ಮ ನಂದು ಮಗನಿಗೆ ಮದುವೆ ಅಲ್ವಾ, ಅದ್ರ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತ ಕುಸುಮ ಅವರು ಹೇಳ್ತಾರೆ. ಅತ್ತೆ ಇನ್ನು ನಂಗೆ ಮಾಧವ ಇನ್ನೂ ಕರೆದಿಲ್ಲ, ಯಾಕಂತ ಗೊತ್ತಿಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಅಲ್ಲಿಗೆ ಹೋದಾಗ ಅವನ ಕೆನ್ನೆ ಕಿವುಚಿ ಕೇಳ್ತೀನಿ, ನನ್ನನ್ನು ಯಾಕೆ ಕರೀಲಿಲ್ಲ ಅಂತ ಕೇಳ್ತೇನೆ. ಅಂದಾಗೆ ತನ್ಮಯ್ ಸ್ಕೂಲ್ಗೆ ಹೊರಟ್ನಾ ಇಲ್ವಾ ಅಂತ ನೋಡ್ತೀನಿ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಭಾಗ್ಯ ಬಂದು ತನ್ಮಯ್ಗೆ ಹೇಳ್ತಾಳೆ, ಇನ್ನೇನು ಹೋಮ್ವರ್ಕ್ ಮಾಡಿಲ್ವಾ, ಇನ್ನೂ ಸ್ಕೂಲ್ಗೆ ಹೋಗಿಲ್ವಾ ಅಂತ ಕೇಳ್ತಾಳೆ. ಇಲ್ಲ, ನಾನು ಫ್ರೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ತನ್ಮಯ್ ಹೇಳ್ತಾಳೆ. ಯಾರೋ ನಿನ್ನ ಫ್ರೆಂಡು ಅಂತ ಭಾಗ್ಯ ಕೇಳ್ತಾಳೆ. ಆಗ ಕುಸುಮ ಅವರು ಬಂದು ಹೇಳ್ತಾರೆ, ಆದಿ ಅಂತ ಹೇಳ್ತಾರೆ. ಅವರು ಅಂಕಲ್ ಅಂತ ಕರಿತಾ ಇದ್ವಿ ಅಲ್ಲ ಇಷ್ಟು ದಿನ, ಇವಾಗೇನು ಫ್ರೆಂಡ್ ಅಂತ ಕರಿತಾ ಇದೀಯಾ ಅಂತ ಕೇಳ್ತಾರೆ. ಅಂದಾಗೆ ಇನ್ನು ಫ್ರೆಂಡ್ ಬಂದಿಲ್ಲ, ನಾನು ಫೋನ್ ಮಾಡ್ತೀನಿ ಅಂತ ಫೋನ್ ತಗೊಂಡು ತನ್ಮಯ್ ಫೋನ್ ಮಾಡೋದಕ್ಕಂತ ಹೋಗ್ತಾನೆ. ಭಾಗ್ಯನಿಗೆ ಏನು ಮಾಡೋಕ್ಕಂತ ಗೊತ್ತಾಗದೆ ತಲೆ ಚಚ್ಕೊಂಡು ಸೀದಾ ಅಡಿಗೆ ಮನೆಯೊಳಗೆ ಹೋಗ್ತಾಳೆ. ಇಲ್ಲಿ ಆದಿ ಮತ್ತೆ ತನ್ವಿ ಮೀಟ್ ಆಗ್ತಾರೆ. ಮೀಟ್ ಆದ್ಮೇಲೆ ಆದಿಗೆ ಒಂದು ಫೋನ್ ಬರುತ್ತೆ. ತನ್ಮಯ್ ಫೋನ್ ಮಾಡಿರ್ತಾನೆ. ನೀವಿನ್ನು ಬರಲ್ವಾ ಅಂತ ಕೇಳ್ತಾನೆ. ಇಲ್ಲ, ನಾನು ಸ್ವಲ್ಪ ಲೇಟ್ ಆಗುತ್ತೆ ಬರೋದು, ನೀನು ಸ್ಕೂಲ್ಗೆ ಹೋಗು, ಅಲ್ಲೇ ನಾನು ಸಿಗ್ತೀನಿ ಅಂತ ಆದಿ ಹೇಳ್ತಾನೆ. ಮನೇಲಿ ತನ್ವಿ ಇಲ್ಲ ಅಂತ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಸುನಂದ ಬಂದು ಹೇಳ್ತಾರೆ, ತನ್ವಿ ಆವಾಗಲೇ ಕಾಲೇಜಿಗೆ ಹೋದ್ಲು ಅಂತ ಹೇಳ್ತಾರೆ. ಹೌದಾ, ಮನೇಲಿ ಯಾರಿಗೂ ಹೇಳಿಲ್ಲಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಅವಳು ನನ್ನ ಹತ್ರ ಹೇಳಿ ಹೋದ್ಲು ಅಂತ ಸುನಂದ ಅವರು. ಆಗ ಕುಸುಮ ಅವರು ಸುನಂದಗೆ ಹೇಳ್ತಾರೆ, ನಿನ್ನೆಯಿಂದ ನೀವಿಬ್ರು ಏನೋ ಮುಚ್ಚಿಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಮುಚ್ಚಿಡೋದಕ್ಕೆ ಅಂಗೈಲಾಗಿರೋ ಗಾಯನ, ಅದು ಹಣೆ ಮೇಲಾಗಿರುವ ಗಾಯ ಅಂತ ಸುನಂದ್ ಅವ್ರು ಹೇಳ್ತಾರೆ. ಅಂದಾಗೆ ತನ್ವಿ ಪಪ್ಪನ ವಿಷಯದಲ್ಲಿ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ಸುನಂದ್ ಅವ್ರು ಹೇಳ್ತಾರೆ. ಪಪ್ಪನ ವಿಚಾರದಲ್ಲಿ ಬೇಜಾರು ಮಾಡ್ಕೊಳ್ಳೋದಕ್ಕೆ ಅವನೇನು ತಪ್ಪು ಮಾಡದೇ ಇಲ್ಲೋ ಅಲ್ಲ, ಅವನು ತಪ್ಪು ಮಾಡಿರೋದಕ್ಕೋಸ್ಕರ ಈಗ ಜೈಲಲ್ಲಿ ಕೊಳಿತಾ ಇದ್ದಾನೆ ಅಂತ ಕುಸುಮ ಅವ್ರು ಹೇಳ್ತಾರೆ. ಅಂದಾಗೆ ಅವಳು ಇಷ್ಟದಂತೆ ಆ ಸ್ಟೇಷನ್ಗೆ ಹೋಗಿ ಪಪ್ಪನ ನೋಡಬೇಕು ಅಂತ ಹೇಳಿದ್ಲು, ಅದನ್ನು ಕೂಡ ಮಾಡಾಯ್ತು, ಇನ್ನೇನು ಭಾಗ್ಯ ಅಂತ ಕುಸುಮ ಅವ್ರು ಹೇಳ್ತಾರೆ. ಆಗ ಸುನಂದ್ ಅವ್ರು ಹೇಳ್ತಾರೆ, ಮಕ್ಕಳಿಗೆ ಅಪ್ಪ ಅಂದರೆ ತುಂಬ ಇಷ್ಟ, ಅದನ್ನ ಕೇಳೋ ತಪ್ಪ ಅಂತ ಸುನಂದ ಹೇಳ್ತಾರೆ. ಹಾಗಾದ್ರೆ ನಾವೆಲ್ಲ ಮಾಡಿದ ತಪ್ಪ ಅಂತ ಕುಸುಮ ಕೇಳ್ತಾಳೆ. ಆಗ ಭಾಗ್ಯ ಕುಸುಮ ಅವ್ರಿಗೆ ಹೇಳ್ತಾರೆ, ನಮ್ಮಿಂದ ಇಷ್ಟೆಲ್ಲ ಒದ್ದಾಡಿದ್ ಸಾಕಲ್ವಾ, ತಾಂಡವ ಅವರು ಇನ್ನೂ ಯಾಕೆ ಜೈಲಲ್ಲಿರಬೇಕು ಅಂತ ಭಾಗ್ಯ ಕೇಳ್ತಾಳೆ. ಆಗ ಕುಸುಮ ಅವರು ಹೇಳ್ತಾರೆ, ನೀನು ನಮ್ಮಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಇದೀಯಾ, ಆದರೆ ಅವನು ಅದೇ ರೀತಿ ಆಲೋಚನೆ ಮಾಡ್ತಾನ ಅಂತ ಕುಸುಮ ಅವ್ರು ಕೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ತಾಂಡವ್ ಇಷ್ಟು ದಿನ ಜೈಲಲ್ಲಿ ಇದ್ದದ್ದು ಸಾಕು, ಇದರಿಂದ ಅವ್ರಿಗೆ ಪ್ರಾಬ್ಲಮ್ ಅಲ್ಲ, ನಮಗೆ ಪ್ರಾಬ್ಲಮ್ ಆಗ್ತಾ ಇದೆ, ನಮ್ಮ ಬಂಗಾರಿನ ನೋಡೋಕ್ಕಾಗ್ತಿಲ್ಲ ನನಗೆ ಅಂತ ಭಾಗ್ಯ ಹೇಳ್ತಾಳೆ. ಅಂದಾಗೆ ಹೇಗಾದರೂ ಮಾಡಿ ತಾಂಡವನ್ನ ಬಿಡಿಸ್ಬೇಕು, ಇದ್ರ ಬಗ್ಗೆ ನಾವು ಮಾತಾಡಬೇಕು ಅಂತ ಭಾಗ್ಯ ಹೇಳಿದಾಗ ನೀ ಏನಾದರೂ ಮಾಡ್ಕೊ ಹೋಗು ಅಂತ ಕುಸುಮ ಅವ್ರು ಹೇಳ್ತಾರೆ. ಭಾಗ್ಯ ಫೋನ್ ತೆಗೆದುಕೊಂಡು ಕಾಮತ್ ಅವರಿಗೆ ಕಾಲ್ ಮಾಡ್ತಾಳೆ. ಕಾಮತ್ ಅವರು ಪುಸ್ತಕ ಓದ್ತಾ ಇರಬೇಕಾದ್ರೆ ಫೋನ್ ರಿಂಗ್ ಆಗುತ್ತೆ. ಆಗ ರಿಸೀವ್ ಮಾಡಿ ಏನಮ್ಮ ಅಂತ ಕೇಳ್ತಾರೆ. ಅದು ತಾಂಡವ್ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ತಾಂಡವನ್ನ ರಿಲೀಸ್ ಮಾಡಬೇಕಾ ಅಂತ ಕೇಳ್ತಾರೆ. ಹೌದು ಅಂತ ಭಾಗ್ಯ ಹೇಳಿದಾಗ ತಾಂಡವ್ರು ಹೇಳ್ತಾರೆ, ನಿಮ್ಗಿನ್ನೂ ಬುದ್ಧಿ ಬಂದಿಲ್ವಾ ಅಂತ ಕೇಳ್ತಾರೆ. ಅವನಿಗಿನ್ನೂ ಬುದ್ಧಿ ಬಂದಿಲ್ಲ, ನಿಮಗೂ ಇನ್ನೂ ಬಂದಿಲ್ವಾ ಅಂತ ಕೇಳ್ತಾರೆ. ಭಾಗ್ಯ ನೀನು ಏನು ಹೇಳಿದ್ರು ಅಷ್ಟೇ, ನಾನು ಮಾತ್ರ ಅವನನ್ನು ಬಿಡಿಸೋದಿಲ್ಲ ಅಂತ ಕಾಮತ್ ಅವರು ಖಡಾಖಂಡಿತವಾಗಿ ಹೇಳ್ತಾರೆ. ಒಂದು ವೇಳೆ ನಾನು ಅವನು ಬಿಡಿಸ್ಬೇಕು ಅಂತ ಇದ್ರೆ ಅವನು ನಿನ್ನ ಕಾಲಿಗೆ ಬಿದ್ದು ಅವನು ಕ್ಷಮೆ ಕೇಳಬೇಕು ಅಂತ ಹೇಳ್ತಾರೆ. ಅದು ಹಾಗಲ್ಲ ಮಾವ ಅಂತ ಭಾಗ್ಯ ಹೇಳಬೇಕಾದ್ರೆ ನಾನು ನಿನ್ನ ಮಾತನ್ನು ಕೇಳೋದಿಲ್ಲ ಅಂತ ಹೇಳಿ ಕಾಮತ್ ಅವರು ಫೋನ್ ಕಟ್ ಮಾಡ್ತಾರೆ. ಆಗ ಕುಸುಮ ಅವರು ಭಾಗ್ಯನ ಹತ್ರ ಕೇಳ್ತಾರೆ, ಏನಾಯಿತು ಬಿಡಿಸ್ತಾರಂತ ಅಂತ ಕೇಳ್ತಾರೆ. ಇಲ್ಲ ಅಂತ ಭಾಗ್ಯ ಸನ್ನೆ ಮಾಡ್ತಾಳೆ. ಅಬ್ಬಾ, ನನಗೀಗ ಸಮಾಧಾನ ಆಯಿತು ಅಂತ ಕುಸುಮ ಹೇಳ್ತಾರೆ. ಇಲ್ಲಿ ತನ್ವಿ ಆದಿ ಹತ್ರ ಹೇಳ್ತಾರೆ, ನಾವು ಪಪ್ಪನ ಜೊತೆ 18 ವರ್ಷದಿಂದ ಇದ್ವಿ, ಇವಾಗಿಲ್ಲ ಅಂದರೆ ತುಂಬ ಕಷ್ಟ ಆಗ್ತಾ ಇದೆ, ಪಪ್ಪನ ಹೇಗಾದರೂ ಮಾಡಿ ಜೈಲಿನಿಂದ ಬಿಡಿಸ್ತೀರಾ ಅಂತ ನನಗೆ ಪ್ರಾಮಿಸ್ ಮಾಡಿ ಅಂತ ಕೇಳ್ಕೊತಾಳೆ. ಹಾಗೆ ಆದಿ ಪ್ರಾಮಿಸ್ ಮಾಡಿ ಹೇಳ್ತಾನೆ, ಪಪ್ಪನ ಜೈಲಿಂದ ಬಿಡಿಸ್ತೀನಿ ಅಂತ ಹೇಳ್ತಾನೆ. ಅಲ್ಲಿಗೆ ಈ ಒಂದು ಎಪಿಸೋಡ್ ಎಂಡ್ ಆಗುತ್ತೆ. ವೀಕ್ಷಕರೇ, ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.